ಪಂಚಾಯತಿ ಭೀಮಾಪುರದಲ್ಲಿ ನೂತನ ಶಾಲಾ ಕಟ್ಟಡ ಉದ್ಘಾಟನೆಗೆ ಇಲ್ಲಿ ನೆರೆದಿರುವಂತಹ ಎಲ್ಲರಿಗೂ ಅಂತ ಮುಖ್ಯವಾಗಿ ನಮ್ಮ ದೀಪಕ್ ಸರ್ ಅವರಿಗೆ ಆತ್ಮ ಶಾಂತಿ ಸಿಗ್ಲಿ ಅಂತ ಕೋರ್ತಾ, ಅವರ ಕುಟುಂಬದ ತಾಯಿಯಾದಂತ ಚಂದ್ರಪ್ರಭಾ ಅಮ್ಮನವರಿಗೆ, ಮತ್ತೆ ವಸಂತ ಅಮ್ಮನವರಿಗೆ, ಮತ್ತು ಅವರ ತಂಗಿಯಾದಂತಹ ಆರತಿ ಮೇಡಮ್ ಅವರಿಗೆ, ಮತ್ತೆ ನಮ್ಮ ಅರುಣ್ ಸರ್ ಅವರಿಗೆ, ಮತ್ತೆ ಲೀಲಾ ಮೇಡಮ್ ಅವರಿಗೆ, ಅವರ ಕುಟುಂಬದ ಎಲ್ಲಾ ಸದಸ್ಯರಿಗೆ ಮತ್ತು ಅವ್ರ ಭಗವಂತ ಕೋರಿದ್ದಾರೆ. ನಾನು ಮತ್ತೊಮ್ಮೆ ಒಂದೆರಡು ಅರ್ಥ ಮತ್ತೆ ನಡೆದಿರುವಂತಹ ಶಿವಣ್ಣ ಆದಿಯಾಗಿ, ನಮ್ಮ ವೆಂಕಟಪ್ಪನವರಾಗಿ, ಎಲ್ಲಾ ಈ ಎಲ್ಲಾ ಗೊತ್ತಿರೋರೆ. ಇಲ್ಲಿ ಎಲ್ಲಾ ಹೆಸರು ಕೇಳ್ತಾ ಇದ್ರೆ ಈಗಾಗಲೇ ಸಮಯ ಆಗಿದೆ. ಎಲ್ಲಾ ಹಿರಿಯರಿಗೆ ಮತ್ತು ಮಾಧ್ಯಮದವರಿಗೂ ನಾವು ದೀಪಕ್ ಸರ್ ಅವ್ರ ಬಗ್ಗೆ ಎಲ್ಲಾರು ಮಾತಾಡಿದ್ದಾರೆ. ಇಲ್ಲಿ ಎಲ್ಲಾರ್ಗು ಅವ್ರು ಚಿರಪರಿಚಿತ ಇಲ್ಲಿ ಈ ಭಾಗದಲ್ಲಿ. ಏಕೆಂತ ಹೇಳಿದ್ರೆ ಖುಷಿಯ ಬರ್ಮಾ ಡಾಕ್ಟರ್ ಅಂದ್ರೆ ನಮ್ಮ ಹಿರಿಯರೆಲ್ಲ ಹೇಳ್ತಾ ಇದ್ರು, ಬರ್ಮಾ ಡಾಕ್ಟರ್ ಅವ್ರು ಇದ್ರು, ಫ್ಯಾಕ್ಟ್ರಿ ಇಟ್ಟಿದ್ರು, ನಾವೆಲ್ಲ ಇಲ್ಲಿ ಹೋಗ್ತಾ ಇದ್ವಿ, ಬರ್ತಾ ಇದ್ವಿ ಅಂತ ಹೇಳ್ಬಿಟ್ಟು ಎಲ್ಲಾರು ಹೇಳ್ತಾ ಇದ್ರು. ಬರ್ಮಾ ಡಾಕ್ಟರ್ ಅಷ್ಟೇ ಗೊತ್ತಿತ್ತು. ಆದ್ರೆ ದೀಪಕ್ ಸರ್ ಅವ್ರ ಕಡೆ ಬಂದ ಮೇಲೆ ಬರ್ಮಾ ಡಾಕ್ಟರ್ ಅವ್ರ ಮಹತ್ವ ಮತ್ತೆ ಅವರ ಒಂದು ಆಲೋಚನೆ ಯಾವ ತರ ಇತ್ತು, ಅವ್ರ ಕುಟುಂಬ ಯಾವ ತರ ಜನರ ಬಗ್ಗೆ, ಸಮಾಜದ ಬಗ್ಗೆ ಕಳಕಳಿ ಇಟ್ಕೊಂಡಿದ್ದಾರೆ ಅನ್ನೋದ್ರ ಬಗ್ಗೆ ಅವ್ರು ಬಂದ ಮೇಲೆ ನಮ್ಗೆ ತುಂಬಾ ಚೆನ್ನಾಗಿ ಅರ್ಥ ಆಗಿತ್ತು. ಇವಾಗ ಇಷ್ಟೊತ್ತು ನಮ್ಮ ಶಿವಣ್ಣ ಅವರು ಮತ್ತೆ ಸರಳಾ ಮೇಡಮ್ ಅವರು ಹೇಳುದು, ದೀಪಕ್ ಸರ್ ಅವ್ರಿಗೆ ಬಂದಾಗ ಸುಮಾರು ಯಾರಿಗೂ ಯಾರಿಗೂ ನಮ್ಗೆ ಬರ್ಮಾ ಡಾಕ್ಟರ್ ಅವರು ಮೊಮ್ಮಗ ಅಂತ ಅಷ್ಟೇ ಗೊತ್ತಿತ್ತು. ಆದ್ರೆ ಅವ್ರು ಬಂದ ಮೇಲೆ ಜನರೊಟ್ಟಿಗೆ ಜನರು, ಇವತ್ತು ನಾವೆಲ್ಲ ಈ ಊರಲ್ಲಿ ಇದ್ದೀವಿ. ಇಲ್ಲಿ ನಾವು ಯಾವ ಸ್ಕೂಲ್ ಕಟ್ಟಲ್ಲ, ಯಾರಿಗೂ ಪಕ್ಕದಲ್ಲಿ ಹೋಗೋಕೆ ಯಾರು ಸಹಾಯ ಮಾಡಲ್ಲ. ಯಾರಾದ್ರೂ ಗ್ರಾಜುಯೇಷನ್ ಮಾಡಿದ್ರೆ ಹೋಗ್ತಾನೆ ಬಿಡು ಅಂತಾರೆ.
ಯಾರಾದ್ರೂ ಓದಿದ್ದಾರೆ ಅಂತ ಹತ್ರ ಹೋದ್ರೆ ಅವ್ರು ಕೆಲಸ ಕೊಡ್ಸಿದ್ದಾರೆ. ಎಲ್ಲಾದ್ರೂ ಯಾರಾದ್ರೂ ಇವರು ಪಿ ಯು ಸಿ ಆಗಿದೆ, ಎಲ್ಲಿ ಸೇರಿಸ್ಬೇಕು ಅಂದ್ರೆ ಇಂಥ ಕೋರ್ಸ್ ಸೇರಿಸಿ, ಇಂಥ ಒಂದು ಕಾಲೇಜಿಗೆ ಸೇರಿಸಿ, ಇಂಥ ಒಂದು ಕಾಲೇಜಿಗೆ ಸೇರಿಸಿದ್ರೆ ಒಳ್ಳೇದು ಅಂತ ಹೇಳ್ಬಿಟ್ಟು ಅವ್ರಿಗೆ ಪ್ರೋತ್ಸಾಹನೂ ನೀಡಿ, ಸಹಾಯನೂ ನೀಡಿ ಕಾಲೇಜಿಗೆ ಸೇರಿಸಿದ್ದಾರೆ. ನಮ್ಮೂರಲ್ಲಿ ಒಂದು ಹುಡುಗ ಬಿ ಎ ಮಾಡಿದ್ದ. ಬಿ ಎ ಮಾಡೋ ಹುಡುಗ ಸುಮಾರು ಐದು ವರ್ಷ ಆರು ವರ್ಷ ಮೆಕ್ಯಾನಿಕಲ್ ಇಂಜಿನಿಯರ್ ಕೆಲಸ ಮಾಡಿ ಸುಮ್ಮನೆ ಕೆಲಸ ಸಿಗ್ಲಿಲ್ಲ ಅಂತ ಹಂಗೆ ಬೆಂಗಳೂರಲ್ಲಿ ಕೆಲಸ ಮಾಡ್ಕೊಂಡಿದ್ರು. ನಾವು ಹೋಗಿ ಕರ್ಕೊಂಡೋಗಿ ಅವ್ರನ್ನ ಪರಿಚಯ ಮಾಡಿದಾಗ ಪೂನಾದಲ್ಲಿ ಅವ್ರು ಡೈರೆಕ್ಟರ್ ಆಗಿದ್ದಂತ ಕಂಪನಿ ಸೇರಿದ್ರು. ಇವತ್ತು ಆ ಹುಡುಗನ್ ಒಂದೂವರೆ ಲಕ್ಷ ಸಂಬಳ. ಅಂದ್ರೆ ನಾವು ಮಾಡ್ತಾ ಇದ್ರೆ ನಮ್ಮಲ್ಲಿ ಅದ್ರ ಬಗ್ಗೆ ಆಲೋಚನೆ, ನಮ್ಮ ಅಕ್ಕಪಕ್ಕದವ್ರ ಬಗ್ಗೆ ನಾವೇ ಯೋಚನೆ ಮಾಡಲ್ಲ. ಅವ್ರು ಯಾವ ತರ ಕಾಳಜಿ ತಗೊಂಡು ವಿದ್ಯಾಭ್ಯಾಸದ ಬಗ್ಗೆ ಯೋಚನೆ ಮಾಡ್ತಾ ಇದ್ರು ಅಂದ್ರೆ, ಅವ್ರ ಹಳೆ ಕಾಲದಲ್ಲಿ ವಿದ್ಯಾಭ್ಯಾಸದ ಪದ್ಧತಿ ಏನಿತ್ತು, ಇವಾಗ ವಿದ್ಯಾಭ್ಯಾಸದ ಪದ್ಧತಿ ಏನಿದೆ, ಜನರಿಗೆ ಹಳ್ಳಿ ಗಾಡಿ ಗ್ರಾಮಾಂತರ ಪ್ರದೇಶಗಳಲ್ಲಿ ಅದರ ಮಾಹಿತಿ ಮತ್ತೆ ಜನರಿಗೆ ತುಂಬಾ ಹಿಂಜರಿತಾ ಇದ್ದಾರೆ ಇವತ್ತು ಅಷ್ಟೇ. ಏನೋ ಒಂದ್ ಕೆಲಸ ಮಾಡಿ ಎಸ್ ಎಲ್ ಸಿ ಮಾಡಿದ್ರೆ, ಪಿ ಯು ಸಿ ಮಾಡಿದ್ರೆ, ಇಲ್ಲ ಯಾವ್ದಾದ್ರು ಒಂದ್ ಕೆಲ್ಸಕ್ಕೆ ಸೇರಿದ್ರೆ, ಒಂದ್ ಕಂಪ್ನಿಗೆ ಸೇರಿದ್ರೆ ಸಾಕು ಅನ್ನೋ ಮಟ್ಟಕ್ಕೆ ಯೋಚನೆ ಮಾಡ್ತಾರೆ. ಆದ್ರೆ ಇವರು ಸುಮಾರು ದೇಶಗಳು ಸುತ್ತಾಡಿ ವಿದ್ಯಾಭ್ಯಾಸದ ಮಹತ್ವ ಏನು ಅಂತ ಹೇಳಿ ಗೊತ್ತಿದ್ದಕ್ಕೆ ಅವರು ಸುಮಾರು ಜನಕ್ಕೆ ದಾರಿ ದೀಪ ಆಗಿ ಇವತ್ತು ಈ ಶಾಲೆಯನ್ನು ಕ- ಕಟ್ಟಿಸಿ ಸರ್ಕಾರದ ವತಿಯಿಂದ ತುಂಬಾ ಯೋಜನೆಗಳು ಹಾಕೊಳ್ತಾರೆ. ಆದ್ರೆ ಅವರು ಸ್ವಂತ ವೈಯಕ್ತಿಕ ಶ್ರದ್ಧೆ ತಗೊಂಡು ನಮ್ಮ ಗೋಪಿನಾಥ್ ಅವ್ರ ಮುಖಾಂತರ ಸ್ವರ್ಷ ಫೌಂಡೇಶನ್ ಅಲ್ಲಿ ಅವರು ಒಬ್ಬ ನಿರ್ದೇಶಕರಾಗಿ ಅವ್ರ ಮುಖ್ಯ ಸ್ಥಾನ ಕೊಡ್ತೀವಿ ಅಂದ್ರು ಬೇಡ ಅಂದ್ರು ಅವ್ರು. ಬೇಡ, ನಾನ್ ನಿಮ್ ಜೊತೆ ಪ್ರೋತ್ಸಾಹಕನಾಗಿ ನಿಮ್ ಜೊತೆ ಕೆಲಸ ಮಾಡ್ತೀನಿ ಅಂತ ಹೇಳಿ ಹೇಳ್ಬಿಟ್ಟು ಈ ಒಂದು ಶಾಲಾ ಕಟ್ಟಡ ಅವರೇ ವೈಯಕ್ತಿಕವಾಗಿ ಅವರನ್ನ ಕಟ್ಟೋದಕ್ಕೆ ಮತ್ತೆ ಈ ಭಾಗದ ಜನರಿಗೆ ತುಂಬಾ ಅನುಕೂಲ ಮಾಡ್ಕೊಟ್ರು. ಮತ್ತೆ ಇಲ್ಲಿ ನಮ್ಮ ಸ್ಕೂಲ್ಗೆ ನಮ್ಗೆ ಶಾಲೆ ಕಟ್ಟಿದ್ದೊಂದೇ ಅಲ್ಲ, ಇದಕ್ಕಿಂತ ಹೆಚ್ಚಾಗಿ ಸುಮಾರು ಹತ್ತು ವರ್ಷದಿಂದ ಹೆಚ್ಚಿಗೆ ನಮ್ಮ ಹನುಮನಹಳ್ಳಿ ಪ್ರೌಢಶಾಲೆಗೆ ಮಕ್ಕಳಿಗೆ ಸಾಕ್ಸು, ಬುಕ್ಕುಗಳು, ಶೂಗಳು, ಬ್ಯಾಗುಗಳು ಈ ತರ ತುಂಬಾ ಪ್ರೋತ್ಸಾಹ ನೀಡ್ತಾ ವಿದ್ಯಾಭ್ಯಾಸಕ್ಕೆ ಮಾಡ್ಕೊಂಡ್ ಬಂದಿದ್ದಾರೆ. ನಮ್ಮ ಹನುಮನಹಳ್ಳಿ ಹೈಸ್ಕೂಲ್ ಅಲ್ಲಿ ಒಂದು ಹೈಟೆಕ್ ಟಾಯ್ಲೆಟ್ ಕಟ್ಟಿದ್ದಾರೆ. ನನ್ನೇ ಕರೆದ್ರು. ಅದು ಯಾವ ತರ ಪ್ಲಾನ್ ಮಾಡಿದ್ರು ಅಂದ್ರೆ, ಏಳನೇ ಕ್ಲಾಸ್ ಇಂದ ಏಳನೇ ಕ್ಲಾಸ್ ವರೆಗೂ ಮಕ್ಕಳು ಒಂದು ಹಂತದಲ್ಲಿದ್ದಾರೆ. ಎಂಟರಿಂದ ಹತ್ತನೇ ತಾರೀಕು ಅಂದ್ರೆ ಸುಮಾರು ಹನ್ನೆರಡು ಹದಿಮೂರು ವರ್ಷದಿಂದ ಹದಿನಾರು ವರ್ಷದ ಹೆಣ್ಮಕ್ಳು ಬರ್ತಾರೆ ಅಲ್ಲಿಗೆ. ಹೆಣ್ಮಕ್ಳಿಗೆ ವ್ಯವಸ್ಥಿತವಾಗಿ ಕಟ್ಟಬೇಕು ಅಂತ ಹೇಳ್ಬಿಟ್ಟು ಸ- ಸ- ಆ, ಏನು ನಾವು ಹೆಣ್ಮಕ್ಳು ಗಂಡು ಮಕ್ಳು ಟಾಯ್ಲೆಟ್ ಕಟ್ತಾ ಅದ್ರ ಒಂದು ರೆಸ್ಟ್ ರೂಮು ಸಪರೇಟ್ ಆಗಿ ಅವ್ರಿಗೆಲ್ಲ ವ್ಯವಸ್ಥೆಗಳು ಇರೋ ತರ ಒಂದು ಹೈಟೆಕ್ ಟಾಯ್ಲೆಟ್ ಆರೂವರೆ ಲಕ್ಷದಲ್ಲಿ ವೈಯಕ್ತಿಕವಾಗಿ ಅವರೇ ಆರೂವರೆ ಲಕ್ಷ ನೀಡಿ ಒಂದು ಶೌಚಾಲಯ ಮಾಡ್ಕೊಟ್ರು. ಈ ರೀತಿ ಅವರು ಅನೇಕ ಕಾರ್ಯಕ್ರಮಗಳನ್ನ ನಂಬಿಕೊಂಡು ಜನರನ್ನ ಉತ್ತೇಜನ ನೀಡಿ ಜನರಿಗೆ ಯಾವುದೇ ಯಾವ ರೀತಿ ಮುಂದೆ ಮುಂದೆ ಅವರು ಸಾಗ್ಬೇಕು ಅಂದ್ರೆ ದಾರಿ ದೀಪ ಆಗ್- ಆಗ್ಬೇಕು ಅನ್ನೋ ಮಟ್ಟದಲ್ಲಿ ಅವ್ರು ತುಂಬಾ ಶ್ರದ್ಧೆ ವಹಿಸಿ ನಮ್ಗೆಲ್ಲ ತುಂಬಾ ಬುದ್ಧಿ ಹೇಳ್ತಾರೆ. ಇವತ್ತು ಅವ್ರು ಇದ್ದಿದ್ರೆ ನಮ್ಮ ನಾವು ದಿನ ನೆನ್ಸ್ಕೊಂತೀವಿ ಅವ್ರನ್ನ. ನಮ್ಮ ಜೀವನ ಮಟ್ಟ, ಜೀವನ ಶೈಲಿ ನಮ್ಗೆ ಯಾವ ತರ ಧೈರ್ಯ ಐತೆ ಅಂದ್ರೆ, ಏನಾದ್ರು ಆ, ಸಮಯ ಹಿಂಗಿದೆ ಸಮಯ ಅಂದ್ರೆ, ಸುಬ್ರಹ್ಮಣ್ಯ ನೀವೇನ್ ಬೇಕೋ ಮಾಡಿ ಅಂತ ಇದ್ರು. ನಾವು ಅವ್ರು ನಾವ್ ಏನ್ ಮಾಡ್ತೀವಿ ಅವ್ರು ಏನ್ ಮಾಡ್ತೀವಿ ಅಂತಲ್ಲ, ನಿಮ್ಗೇನ್ ನೀವ್ ಮಾಡಿ ನಾನು ಇದೀನಿ, ನಿಮ್ಗೇನ್ ಬೇಕು ಮಾಡಿ, ಎಲ್ಲಿ ಯಾರ್ಗ್ ಏನ್ ಬೇಕು ನಾನು ಮಾತಾಡ್ತೀನಿ, ನೀವ್ ಮಾಡಿ ನಾನು ಇದೀನಿ ಅಂತ ಇದ್ರು. ಯಾವುದೇ ರೀತಿ ಒಂದು ಅಭಿವೃದ್ಧಿ ವಿಷಯಗಳಲ್ಲಿ ನಾವು ಮಾಡ್ಬೇಕು ಅಂತಂದ್ರೆ ಮುಂದಕ್ಕೆ ನಾನು ಇದೀನಿ ಅಂತ ಹೇಳ್ತಾ ಇದ್ರು. ಆ ತರ ಮನುಷ್ಯ ನಮ್ಗೆ ಇನ್ನು ಸಿಗೋದಿಲ್ಲ. ಮತ್ತೊಮ್ಮೆ ಅವ್ರಿಗೆ ಅವ್ರ ಆತ್ಮಕ್ಕೆ ಶಾಂತಿ ಸಿಗ್ಲಿ ಅಂತ ಕೋರ್ತಾ, ಮತ್ತೆ ಹುಟ್ಟಿ ಬರ್ಲಿ ಅವರು, ಅವರ ಕುಟುಂಬಕ್ಕೆ ಇನ್ನು ಭಗವಂತ ಒಳ್ಳೆ ಅನುಕೂಲ ಕೊಟ್ಟು ಅವರೆಲ್ಲ ಆರೋಗ್ಯದಿಂದ ನೆಮ್ಮದಿಯಾಗಿರ್ಲಿ. ಇನ್ನು ಇನ್ನೊಂದು ಉನ್ನತ ಒಂದು ಮಟ್ಟಕ್ಕೆ ಹೋಗಿ ಅವ್ರು ಇನ್ನೂ ಈ ತರ ಹತ್ತಾರು ಕಾರ್ಯಕ್ರಮ ಮಾಡುವಂತಾಗ್ಲಿ, ಶಕ್ತಿ ಭಗವಂತ ಅವ್ರಿಗೆಲ್ಲ ನೀಡ್ಲಿ ಅಂತ ಹೇಳಿ ಕೋರ್ತಾ ನಾನು ಎಲ್ಲಾರ್ಗು ವಂದಿಸ್ತಾ ನಾನು ಎರಡು ಮಾತುಗಳು ಮುಗಿಸ್ತಾ ಇದ್ದೀನಿ. ಜೈ ಜೈ ಕರ್ನಾಟಕ.